ಎಂಟನೇ ಪ್ರಶ್ನೆ, ಬುಧ ಮತ್ತು ಭೂಮಿ ಗ್ರಹದ ಮಧ್ಯೆ ಇರುವ ಗ್ರಹ ಯಾವುದು? A Shani, B Shukra, C Guru, D Uranus. 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಬಿ ಶುಕ್ರ ಆಗಿದೆ. ಬುಧ ಮತ್ತು ಭೂಮಿ ನಡುವೆ ಶುಕ್ರ. ಯಾವ ದೇಶದ ಸೈನ್ಯ ದಳವನ್ನು ರೆಡ್ ಆರ್ಮಿ ಎನ್ನುತ್ತಾರೆ? A Russia, America, China, Pakistan. ನಿಮ್ಮ ಆಯ್ಕೆ 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ರಷ್ಯಾ ಆಗಿದೆ. ರೆಡ್ ಆರ್ಮಿ ಎನ್ನುತ್ತಾರೆ ರಷ್ಯಾದಲ್ಲಿ. 10ನೇ ಪ್ರಶ್ನೆ, ನಿಮ್ಮ ಮುಖದ ಸೌಂದರ್ಯ ಹೆಚ್ಚಾಗಲು ಯಾವ ವಿಟಮಿನ್ ಇರಬೇಕು? A vitamin A, vitamin E, vitamin B, vitamin D. 9, 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ವಿಟಮಿನ್ ಇ ಆಗಿದೆ. ಸೌಂದರ್ಯಕ್ಕೆ ಹೆಚ್ಚಾಗಲು ವಿಟಮಿನ್ ಇ ಅನ್ನು ಬಳಸಬೇಕು. ಈಗ ಮತ್ತೊಂದು ಪ್ರಶ್ನೆ, ನಿಮ್ಮ ಮುಖದ ಸೌಂದರ್ಯ ಹೆಚ್ಚಾಗಲು ಯಾವ ವಿಟಮಿನ್ ಇರಬೇಕು? ಮೊಟ್ಟೆ, ಹಾಲು, ಬೆಣ್ಣೆ, ಮೊಸರು, ತುಪ್ಪ, ಪಾಲಕ.